ಎಲ್ಲರಿಗೂ ನಮಸ್ಕಾರ. Navachethana education channelಗೆ ಎಲ್ಲರಿಗೂ ಸ್ವಾಗತ. 2025-26ನೇ ಶೈಕ್ಷಣಿಕ ವರ್ಷದ ಸಾಲಿಗೆ ಸರ್ಕಾರ 51,000 ಅತಿಥಿ ಶಿಕ್ಷಕರನ್ನು ನೇಮಕಾತಿ ಮಾಡ್ಕೊಳ್ತಾ ಇದೆ ಅನ್ನುವಂತಹ ವಿಚಾರದ ಕುರಿತಾಗಿ ನಿಮಗೆ ಆಲ್ರೆಡಿ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೆ. ಕೊನೆಯಲ್ಲಿ ಅರ್ಜಿ ನಮೂನೆ ಸಿಕ್ಕರೆ ಖಂಡಿತವಾಗ್ಲೂ ನಿಮಗೆ ಪ್ರೊವೈಡ್ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಅದೇ ರೀತಿಯಾಗಿ ಈಗ ಅರ್ಜಿ ನಮೂನೆ ಲಭ್ಯವಾಗಿದೆ. ಅದನ್ನು ನಾನು ನಿಮಗೆ ಟೆಲಿಗ್ರಾಮಲ್ಲಿ ಶೇರ್ ಮಾಡಿದ್ದೀನಿ. ಟೆಲಿಗ್ರಾಮಲ್ಲಿ ಈಗ ಆಲ್ರೆಡಿ ಸಬ್ಸ್ಕ್ರೈಬ್ ಆದವರು ಡೌನ್ಲೋಡ್ ಮಾಡ್ಕೊಳ್ಳಿ. ಹೊಸದಾಗಿ ಜಾಯ್ನ್ ಆಗಬೇಕು ಅನ್ನೋರಿಗೆ ನಾನು ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪ್ರೊವೈಡ್ ಮಾಡಿರ್ತೀನಿ. ಸೊ ಅರ್ಜಿ ನಮೂನೆ ಈ ರೀತಿ ಇದೆ. ಯಾವೆಲ್ಲ ಅಂಶಗಳನ್ನು ಫಿಲಪ್ ಮಾಡಬೇಕು ಅನ್ನೋದನ್ನು ಒಂದು ಸಲ ನೋಡಿಬಿಡೋಣ. ಓಕೆ, ಅಭ್ಯರ್ಥಿಯ ಹೆಸರು ದಪ್ಪ ಅಕ್ಷರಗಳಲ್ಲಿ ಬರೀಬೇಕು. ಜೊತೆಗೆ ತಂದೆಯ ಹೆಸರು, ನಿಮ್ಮ ಜನ್ಮ ದಿನಾಂಕ, ಅನಂತರ ವಿದ್ಯಾರ್ಹತೆ, ಪ್ರಾಥಮಿಕ, ಪ್ರೌಢಶಾಲೆ ದೃಢೀಕೃತ ಅಂಕಪಟ್ಟಿಯನ್ನು ಲಗತ್ತಿಸುವುದು. ಓಕೆ, ಸೊ ಅಟೆಸ್ಟೆಡ್ ಮಾಡಿ ನಿಮ್ಮ ಮಾರ್ಕ್ಸ್ ಕಾರ್ಡನ್ನು ಅಟ್ಯಾಚ್ ಮಾಡಬೇಕಾಗತ್ತೆ. SLC ಗರಿಷ್ಠ ಅಂಕ, ಪಡೆದ ಅಂಕ ಮತ್ತು ಶೇಕಡವಾರು ಎಷ್ಟು ಅನ್ನೋದನ್ನು ಫಿಲಪ್ ಮಾಡಿ. ಜೊತೆಗೆ ಅದೇ ರೀತಿಯಾಗಿ PUC, ಪದವಿ, D.Ed ಅಥವಾ B.Ed ಮಾಡಿದರೆ ಆ ಮಾಹಿತಿಯನ್ನು, ಅಂಕದ ವಿವರವನ್ನು ಹಾಕಬೇಕಾಗತ್ತೆ. ನೆಕ್ಸ್ಟ್ ಅರ್ಜಿದಾರ ಶಿಕ್ಷಕರ ಅಂಚೆ ವಿಳಾಸ, ಅನಂತರ ಅರ್ಜಿದಾರ ಶಿಕ್ಷಕರ ಕಾಯಂ ವಿಳಾಸ, ಸೊ ಎರಡನ್ನು ಕೂಡ ಬರಿಬೇಕು. ಅನಂತರ ತಾಲೂಕಿನ ಶಾಲೆಗಳಲ್ಲಿ ಕಾರ್ಯನಿರ್ವಹಿಸಲು ಇಚ್ಛಿಸುವ ಶಾಲೆಗಳ ಆದ್ಯತಾ ಪಟ್ಟಿ. ಸೊ ನೀವು ಎಷ್ಟು ಶಾಲೆಗಳನ್ನು ಆಯ್ಕೆ ಮಾಡ್ಕೊಳ್ತೀರಾ ಅಂದರೆ ನಿಮಗೆ ನಿಯರ್ ಬೈ ಯಾವೆಲ್ಲ ಸ್ಕೂಲ್ಸ್ಗಳು ಇದೆಯೋ ಅದನ್ನು ನೀವು ಆದ್ಯತಾ ಪಟ್ಟಿ, ಸೊ ಅದನ್ನು ಅನುಸಾರವಾಗಿ ಬರೀಬೇಕು. ಓಕೆ, ಸೊ ಯಾವ ಸ್ಕೂಲಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತೀರಿ, ಸೆಕೆಂಡ್ ಪ್ರಿಫರೆನ್ಸ್ ಯಾವುದು ಅನ್ನೋದನ್ನು ಆದ್ಯತೆಯ ಮೇರೆಗೆ ಫಿಲಪ್ ಮಾಡಬೇಕು. ಓಕೆ, ನಿಮಗೆ ನಿಯರ್ ಬೈ ಒಂದು ನಾಲ್ಕೈದು ಶಾಲೆಗಳಂತೂ ಲಭ್ಯ ಇರುತ್ತೆ. ಸೊ ನಾಲ್ಕೈದು ಶಾಲೆಗಳನ್ನು ನಿಮಗೆ ಯಾವುದು ಸಮೀಪದಲ್ಲಿದೆ ಅದನ್ನು ಮೊದಲನೇ ಆದ್ಯತೆಯಾಗಿ ಬರೀರಿ. ಅನಂತರ ಕ್ರಮವಾಗಿ ಒಂದು ನಾಲ್ಕೈದು ಶಾಲೆಗಳ ಹೆಸರನ್ನು ಪಟ್ಟಿ ಮಾಡಿ. ಓಕೆ, ನೆಕ್ಸ್ಟು ಈ ಹಿಂದೆ ಅತಿಥಿ ಶಿಕ್ಷಕರಾಗಿ ಕಾರ್ಯನಿರ್ವಹಿಸಿದ್ದಲ್ಲಿ ಅದರ ವಿವರವನ್ನು, ಅಂದರೆ ಯಾವ ಶೈಕ್ಷಣಿಕ ವರ್ಷದಲ್ಲಿ ನೀವು ಕಾರ್ಯವನ್ನು ನಿರ್ವಹಿಸಿದ್ರಿ, ಶಾಲೆಯ ಹೆಸರು ಮತ್ತು ಸ್ಥಳ, ಅನಂತರ ನಿಮ್ಮ ಮೊಬೈಲ್ ಸಂಖ್ಯೆಯನ್ನು ಬರೀಬೇಕು, ಅಭ್ಯರ್ಥಿಯ ಸಹಿ. ಸೊ ಇದಿಷ್ಟನ್ನು ಫಿಲಪ್ ಮಾಡಿ ಇದರ ಜೊತೆಗೆ ನಿಮ್ಮ ಎಲ್ಲ ಮಾರ್ಕ್ಸ್ ಕಾರ್ಡ್ಗಳನ್ನು ಅಟೆಸ್ಟೆಡ್ ಆಗಿರುವಂಥ ಅಂಕಪಟ್ಟಿಯನ್ನು ನೀವು ಇದರ ಜೊತೆಗೆ ಅಟ್ಯಾಚ್ ಮಾಡಿ BO ಆಫೀಸರಲ್ಲಿ ಕೇಳಿ ಅದು ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ಕೊಡಬೇಕು ಅನ್ನೋದನ್ನು ಅವ್ರು ಏನಾದ್ರು ಮಾಹಿತಿ ತಿಳಿಸಿದರೆ ನೀವು ಆಯಾ ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ಕೊಡಬೇಕಾಗತ್ತೆ. ಓಕೆ, ಸೊ ಇದಿಷ್ಟು ಅರ್ಜಿಯನ್ನು ಫಿಲಪ್ ಮಾಡೋದ್ರ ಕುರಿತಾದ ಮಾಹಿತಿ. ಮತ್ತು ಕೆಲವರು ಕಮೆಂಟ್ ಹಾಕಿದ್ರಿ TET ಆಗಿರಬೇಕಾ ಅಂತ. ಖಂಡಿತವಾಗ್ಲೂ ಇದರಲ್ಲಿ ಅಂಥ ನಿಯಮಗಳೇನೂ ಇಲ್ಲ. ಏಜ್ ಲಿಮಿಟ್ ಬಗ್ಗೆ ಏನು ಮಾಹಿತಿ ಹಾಕಿಲ್ಲ ಆದೇಶದಲ್ಲಿ. ಓಕೆ, ಮತ್ತು ಅಲ್ಪಸಂಖ್ಯಾತ ಇಲಾಖೆಯ ಶಾಲೆಗಳಲ್ಲಿ ಅತಿಥಿ ಶಿಕ್ಷಕರಾಗಬೇಕು ಅಂದರೆ ಎಕ್ಸಾಮ್ ಇದೆ, ಇದಕ್ಕೂ ಇದೆಯಾ ಅಂತ ಕೇಳಿದ್ರಿ. ಇದಕ್ಕೆ ಯಾವುದೇ ಎಕ್ಸಾಮ್ ಇಲ್ಲ, ನೇರವಾಗಿ ಅರ್ಜಿಯನ್ನು ಸಲ್ಲಿಸೋದಷ್ಟೇ. ಓಕೆ, ಸೊ ಇದಿಷ್ಟು ಪ್ರಮುಖವಾದಂಥ ಮಾಹಿತಿಯಾಗಿತ್ತು. ನಿಮಗೆ ಅರ್ಜಿ ಬೇಕಾದರೆ ನಮ್ಮ ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ, ಅಲ್ಲಿ ನಿಮಗೆ ಅರ್ಜಿ ನಮೂನೆ ಸಿಗುತ್ತೆ. ಸೊ ಇದಿಷ್ಟು ಇವತ್ತಿನ ಮಾಹಿತಿಯಾಗಿತ್ತು. ಇದಿಷ್ಟನ್ನು ತಿಳಿಸ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all.